ನಮ್ಮ ಬ್ಯಾಗನ್ನೆಲ್ಲ ಚೆಕ್ ಮಾಡಿದ್ರೆ ಸಿಗ್ತಿದ್ದದ್ದು ಬರೀ ನೆಲ್ಲಿಕಾಯಿ, ಹುಣಸೆ ಹಣ್ಣು ಮತ್ತೆ ಹುಣಸೆ ಬೀಜ, ಅದು ಮಾತ್ರ.
ನೆಲ್ಲಿಕಾಯಿ, ಹುಣಸೆ ಹಣ್ಣು, ಬೀಜ
ಚಾಕ್ಲೇಟ್ ಅದೆಲ್ಲ ಯಾವುದು ಸಿಗ್ತಿರ್ಲಿಲ್ಲ.
ಸಿಗ್ತಿರ್ಲಿಲ್ಲ. ಚಿತ್ರಾನ್ನ ನೋಡಿ ನಿಮಗೆ ಗೊತ್ತಾಗಿರ್ಬೋದು ಎಷ್ಟು ಉದುರುದುರಾಗಿದೆ, ಹಾಗೆ ಎಷ್ಟು ಟೇಸ್ಟಿ ಆಗಿದೆ ಅಂತ. ಈಗ ನಾನು ತಿಂದು ಹೇಳ್ತೇನೆ. ಚಿತ್ರಾನ್ನ ಚಿತ್ರಾನ್ನ ಫ್ರೆಂಡ್ಸ್, ಇಲ್ಲಿ ನೆಲ್ಲಿಕಾಯಿಯ ಚಿತ್ರಾನ್ನ ರೆಡಿಯಾಗಿದೆ. ಒಮ್ಮೆ ಮಾಡಿ ನೋಡಿ, ಸೂಪರ್ ಆಗಿರ್ತದೆ ಆಯಿತಾ. ಚಿತ್ರಾನ್ನ ಅಂದರೆ ಸ್ವರ್ಗ ಸ್ವರ್ಗ ಅಂತ ಹೇಳ್ಬೋದು. ತುಂಬಾನೇ ಸೂಪರ್ ಆದಂಥ ಚಿತ್ರಾನ್ನ.
ಬಲು ದೂರ ನೋಟವನು ಕೇಳಲೊಡನೆ ಸಾಕು ನನಗೊಂದು ಹೆಜ್ಜೆ.
ಫ್ರೆಂಡ್ಸ್, ನಾನು ನಿಮಗೆ ಕಳೆದ ಹಲವಾರು ವೀಡಿಯೋಗಳಲ್ಲಿ ಪರ್ಣ herbal hair ಆಯಿಲನ್ನು ನಮ್ಮದೇ ಆದ ಹೋಮ್ ಪ್ರಾಡಕ್ಟ್ ಅಂತ ಇಂಟ್ರೊಡ್ಯೂಸ್ ಮಾಡಿಸಿದ್ದೇನೆ. ಅಮೆಝಾನ್, ಮೀಶೋ, ಜಿಯೋ ಮಾರ್ಟಲ್ಲಿ ಸಿಗುತ್ತೆ ಅಂತ ಕೂಡ ಹೇಳಿದೆ. ಹಾಗೆ ಇಲ್ಲಿ ಇವಾಗ ಬೇಬಿ ಫುಡ್ ಇದೆ, ಅದೇ ರೀತಿ ಕಷಾಯ ಪುಡಿ, ಸಾಧಾರಣ ಬಾಣಂತಿಯರ ಕಿಟ್ಟೇ ಇದೆ ಇಲ್ಲಿ ಅಂತ ಹೇಳ್ಬೋದು. baby massage oil ಇದೆ, ಬಾಣಂತಿ ಮಸಾಜ್ ಆಯಿಲ್ ಇದೆ, ಬಾಣಂತಿ lehya, ಬಾಣಂತಿ ಕಷಾಯ ಪುಡಿ, ಅದೇ ರೀತಿ ಪೇಯ್ನ್ ರಿಲೀಫ್ ಆಯಿಲ್ ಅಂತ ಇದೆ. ಎಲ್ಲವೂ ಕೂಡ ಸಿಗುತ್ತೆ. ಇದರಲ್ಲಿ ಕಾಂಟ್ಯಾಕ್ಟ್ ನಂಬರ್ ಹಾಕ್ತೇನೆ, ನೀವು ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿದರೆ ನಿಮ್ಮ ಅಡ್ರೆಸ್ಗೆ ಖಂಡಿತವಾಗಿಯೂ ಕಳಿಸಿಕೊಡ್ತೇವೆ. ನಮಸ್ಕಾರ, Kinis Vasari YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ಇವತ್ತು ನಾನು ವಂದನಾ ಕಿಣಿ, ನನ್ನ ಸೆಕೆಂಡ್ ಅಕ್ಕ. ಆಲ್ರೆಡಿ ಇವರ ರೆಸಿಪೀಸ್ ಎಲ್ಲ ತುಂಬ ನೀವು ನೋಡಿದ್ದೀರಿ, ಹಾಗೆ ಇನ್ಸ್ಪೈರ್ಡ್ ಸ್ಟೋರೀಸ್ ಕೂಡ ನೋಡಿದ್ದೀರಿ. ಹಾಗೆ CA ವಂದನಾ ಕಿಣಿ ಅವರ ಮನೆಯಲ್ಲಿದ್ದೇನೆ. ಅಕ್ಕ ಒಂದೊಳ್ಳೆ ರೆಸಿಪಿ ಮಾಡ್ತಾರೆ ಹೇಳಿದ್ದಾರೆ, ಅದೇನಂತ ಅವ್ರ ಹತ್ರ ಕೇಳ್ತಾ ಮಾತಾಡ್ತಾ ಇವತ್ತಿನ ವಿಡಿಯೋವನ್ನು ಶುರು ಮಾಡೋಣ. ಹಾಗೆ ನಿಮಗೆ Kinis Vasari YouTube ಚಾನಲ್ಗೆ ಸ್ವಾಗತ ಕೂಡ.
ನೀವು ನಮ್ಮ ಮನೆಗೆ ಬಂದದಕ್ಕೆ ನಿಮಗೆ ಕೂಡ ಸ್ವಾಗತ.
Thank you. ನಿಮ್ಮ ಜೊತೆ ಇವತ್ತು ಡೀಟೇಲ್ ಆಗಿ ವಿಡಿಯೋವನ್ನ ಮಾಡ್ತಾ ಇದ್ದೇವೆ. ಮೊದಲು Kinis Vasari YouTube channel ಅನ್ನ ಫಸ್ಟ್ ಟೈಮ್ ನೋಡೋದಾದ್ರೆ ದಯವಿಟ್ಟು ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಅನ್ನ ಪ್ರೆಸ್ ಮಾಡಿದ್ರೆ ನೋಟಿಫಿಕೇಶನ್ ಬರ್ತಾ ಇರುತ್ತೆ. ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ಫ್ರೆಂಡ್ಸ್, ಈಗ ರೆಸಿಪಿ ಮಾಡಲಿಕ್ಕೆ ಎಲ್ಲ ಸೆಟಪ್ ರೆಡಿ ಮಾಡಿ ಇಟ್ಟಿದ್ದಾರೆ. ವಂದನಾ ಕಿಣಿ ಅವರು ಇಲ್ಲಿದ್ದಾರೆ. ಎಂತ ರೆಸಿಪಿ ಮಾಡ್ತೀರಿ ನೀವು ಒಮ್ಮೆ ಹೇಳಿ.
ನೆಲ್ಲಿಕಾಯಿ ಚಿತ್ರಾನ್ನ.
ನೆಲ್ಲಿಕಾಯಿ ಚಿತ್ರಾನ್ನ ಆರೋಗ್ಯಕರವಾದ ರೆಸಿಪಿ, ರುಚಿಕರವಾದಂಥ ರೆಸಿಪಿ. ಎಂತೆಲ್ಲ ಬೇಕು ಅಂತ ಒಮ್ಮೆ ಹೇಳಿಬಿಡಿ ನಮಗೆ.
ಮಕ್ಕಳು ಕೆಲವೊಮ್ಮೆ ಹೀಗೆ ನೆಲ್ಲಿಕಾಯಿ ತಿನ್ಲಿಕ್ಕೆ ಕೇಳುದಿಲ್ಲ ಅಲ್ಲ, ಅದಕ್ಕೆ ನಾವು ಮಕ್ಕಳಿಗೆ ಜ್ಯೂಸ್ ಅಥವಾ ಜ್ಯೂಸ್ ಮಾಡಿ ಕೊಡ್ಬೋದು, ಇಲ್ಲದಿದ್ರೆ ಚಿತ್ರಾನ್ನ ಮಾಡಿ ಸಹ ಕೊಡ್ಬೋದು. ನೆಲ್ಲಿಕಾಯಿ ಎಲ್ರಿಗೂ ಸಹ ಗೊತ್ತುಂಟು, ಸಂಸ್ಕೃತದಲ್ಲಿ ಧಾತ್ರಿ ಅಂತ ಸಹ ಹೇಳ್ತಾರೆ. ತುಂಬಾ ಹೆಲ್ದಿ ಇದು, ಅಮೃತ ಅಂತ ಸಹ ಹೇಳ್ಬೋದು. ಇದು ನಮ್ಮ ಭೂಲೋಕದ್ದು ನಮ್ಗೆ ಒಂದು ದೇವರು ಕೊಟ್ಟದ್ದು ವರ ಅಂತ ಸಹ ಇದನ್ನು ನಾವು ಹೇಳ್ಬೋದು. ಇದರಲ್ಲಿ ಎಲ್ಲ ಔಷಧೀಯ ಗುಣ ಉಂಟು. ನಮ್ಮ ಡೈಜೆಷನ್ಗೆ ತುಂಬಾ ಅಂದ್ರೆ ತುಂಬಾ ಸಹಕಾರಿಯಾಗುವಂಥದ್ದು ಇದು. ಈಗ ನಾವು ನೆಲ್ಲಿಕಾಯಿ ಚಿತ್ರಾನ್ನ ಎಲ್ಲ ರೆಡಿ ಮಾಡುವ, ಎಂತ ಎಲ್ಲ ಬೇಕಂತ ಹೇಳ್ತೇನೆ. ಮೊದಲಿಗೆ ಅನ್ನ, ಬೆಳ್ತಿಗೆ ಅನ್ನ. ಅನ್ನ ಕುಕ್ಕರಲ್ಲಿ ಮಾಡುವುದಕ್ಕಿಂತ ನಾವು ಹೀಗೆ ಬೇಯಿಸಿಕೊಂಡ್ರೆ ಒಳ್ಳೇದಿರ್ತದೆ. ತುಂಬಾ ಚೆನ್ನಾಗಿ ಉದುರುದುರಾಗಿ ಬೇಯಿಸಿ ಇಟ್ಟ ಅನ್ನ ಇದು.
ಅನ್ನ ಸ್ವಲ್ಪ ತಣದ್ರೆ ಒಳ್ಳೇದಲ್ವಾ? ಬಿಸಿ ಬಿಸಿ ಮುದ್ದೆ ಆಗ್ತದಲ್ಲ.
ತಣದಿದೆ. ತಣದಿದೆ. ಮತ್ತೆ ಮುಖ್ಯವಾದದ್ದು ನೆಲ್ಲಿಕಾಯಿ, ಆಮೇಲೆ ನೆಲಕಡಲೆ ಬೀಜ, ಆಮೇಲೆ ಹಸಿಮೆಣಸಿನಕಾಯಿ, ಸ್ವಲ್ಪ ತೆಂಗಿನಕಾಯಿ ತುರಿ, ಕೊತ್ತಂಬರಿ ಸೊಪ್ಪು, ಶುಂಠಿ, ತೆಂಗಿನ ಎಣ್ಣೆ.
ಇದು ಶುಂಠಿಯಾ?
ಶುಂಠಿ ಸ್ವಲ್ಪ ಇದು ಆಮೇಲೆ ಕರಿಬೇವು, ಜೀರಿಗೆ, ಮೆಂತೆ, ಆಮೇಲೆ ಕಾಳುಮೆಣಸು, ಅರಿಶಿನ, ಉಪ್ಪು, ಮತ್ತೆ ಒಂದು ಲಿಂಬೆಹಣ್ಣು.
ಸಣ್ಣ ಸಣ್ಣದಾಗಿ ಕಟ್ ಮಾಡಿದ್ದು.
ಮೊದಲಿಗೆ ನಾವು ಇದು ನೆಲ್ಲಿಕಾಯಿಯನ್ನು ತುರಿಬೇಕು. ಇದು ಬೇಗ ಆಗ್ತದೆ. ನಾನಿಲ್ಲಿ ಒಂದು ಪಾವಿದ್ದು ಅನ್ನ ತಗೊಂಡದ್ದು. ಅದಕ್ಕೊಂದು 5ರಿಂದ, ಚಿಕ್ಕ ಚಿಕ್ಕದಾದ್ರೆ 6 ನೆಲ್ಲಿಕಾಯಿ, ಒಂದು ದೊಡ್ಡದಾದ್ರೆ ಒಂದು 5 ನೆಲ್ಲಿಕಾಯಿ ಸಾಕಾಗ್ತದೆ. ನಾವೆಲ್ಲ ಚಿಕ್ಕದಿರುವಾಗ ನಮ್ಗೆ ನೆಲ್ಲಿಕಾಯಿ ಬರೀ ನಮ್ಗೆ ಸಿಕ್ಕಿದ್ದೊಂದು ಕಾರ್ತಿಕ ಮಾಸದಲ್ಲಿ, ಆವಾಗ ಮಾತ್ರ ತಿನ್ಲಿಕ್ಕೆ ಎಲ್ಲ ಸಿಗುದು. ಅಂದ್ರೆ ನಮ್ಗೆ ಅಲ್ಲಿ ಮನೆ ಹತ್ರವೇ ಎಲ್ಲ ಇದ್ದ ಮರದಲ್ಲಿ ಅಥವಾ ನಮ್ಗೆ ಯಾರಾದ್ರೂ ತಂದು ಕೊಡ್ತಿದ್ರು. ನಮ್ಮ ಕಾಲದಲ್ಲಿ ಆವಾಗ ನಮ್ಮ ಬ್ಯಾಗನ್ನೆಲ್ಲ ಚೆಕ್ ಮಾಡಿದ್ರೆ ಸಿಗ್ತಿದ್ದದ್ದು ಬರೀ ನೆಲ್ಲಿಕಾಯಿ, ಹುಣಸೆ ಹಣ್ಣು ಮತ್ತೆ ಹುಣಸೆ ಬೀಜ, ಅದು ಮಾತ್ರ.
ನೆಲ್ಲಿಕಾಯಿ, ಹುಣಸೆ
ಚಾಕ್ಲೇಟ್ ಅದೆಲ್ಲ ಯಾವುದು ಸಿಗ್ತಿರ್ಲಿಲ್ಲ.
ಸಿಗ್ತಿರ್ಲಿಲ್ಲ. ಮುಳ್ಳು ಸೌತೆ.
ನಮ್ಮ ಕ್ಲಾಸಲ್ಲಿ ಏನಾದ್ರೂ ಬೀಜ ಬಿದ್ದಿದ್ರೆ ನಮ್ಮ ಸರ್ ಎಲ್ಲ ನಮ್ಗೆ ಬ್ಯಾಗ್ ಎಲ್ಲರದ್ದು ಚೆಕ್ ಮಾಡಿ ಹೇಳುದು, ಯಾರ ಬ್ಯಾಗ್ ಅಲ್ಲಿ ಉಂಟು ನೆಲ್ಲಿಕಾಯಿ ಇವತ್ತು ನೋಡುವ ಅಂತೆಲ್ಲ ಹೇಳಿ ಚೆಕ್ ಮಾಡ್ತಿದ್ರು. ಆ ನೆಲ್ಲಿಕಾಯಿಗೋಸ್ಕರ ನಾವು ತುಂಬಾ ಜಗಳ ಸಹ ಮಾಡ್ಕೊಳ್ತಿದ್ದೆವು.
ಎಲ್ಲ
ತುಳಸಿ ಪೂಜೆ ಆಗುವಾಗ ನಾವು ನಿಮ್ಗೆ ಗೊತ್ತಿರ್ಬೋದು, ದೇವರು ಚಾತುರ್ಮಾಸಕ್ಕೆ ಕುತ್ಕೊಳ್ತಾರೆ. ಈಗ ಆಷಾಢ ಶುರು ಆಗುವಾಗ ಚಾತುರ್ಮಾಸಕ್ಕೆ ಕುತ್ಕೊಂಡ್ರೆ ಕಾರ್ತಿಕ ಮಾಸದಲ್ಲಿ ದೇವರು ಅಂದ್ರೆ ಎದ್ದೇಳ್ತಾರೆ ಅಂತ ಹೇಳ್ತಾರೆ, ಉತ್ಥಾನ ದ್ವಾದಶಿ ಎಂದು.
ಹೊರಡು.
ಆವಾಗ ನಾವು ಈ ನೆಲ್ಲಿಕಾಯಿಯ ಗಿಡವನ್ನು ತುಳಸಿ ಇದ್ರಲ್ಲಿ ನಾವು ನೆಟ್ಟು ಪೂಜೆ ಮಾಡ್ತೇವೆ. ಅಂದ್ರೆ ದೇವರನ್ನು ನಾವು ಈ ನೆಲ್ಲಿಕಾಯಿಯ ರೂಪದಲ್ಲಿ, ಅಂದ್ರೆ ದಾಮೋದರ ಅಥವಾ ವಿಷ್ಣು ಅಂತ ನಾವು ಕರಿತೇವೆ. ಆ ಕಾರ್ತಿಕ ಮಾಸದಲ್ಲಿ ನಾವು ಈ ನೆಲ್ಲಿಕಾಯಿಯ ಹಾರ ಮಾಡಿ ದೇವರಿಗೆ ಹಾಕುದು, ಮತ್ತೆ ನೆಲ್ಲಿಕಾಯಿಯಲ್ಲಿ ಆರತಿ ಮಾಡಿ ದೇವರಿಗೆ ಕೊಡುದು ತುಂಬಾ ಶ್ರೇಷ್ಠ ಅಂತ ಹೇಳ್ತಾರೆ. ಕಾರ್ತಿಕ ಮಾಸದಲ್ಲಿ ದೇವರಿಗೆ ನೆಲ್ಲಿಕಾಯಿಯನ್ನು ಸಮರ್ಪಣೆ ಮಾಡಿದ್ರೆ ಆ ಮಾಸದಲ್ಲಿ ಮಾತ್ರ, ಬೇರೆ ಯಾವಾಗ ಆಗುದಿಲ್ಲ. ಕಾರ್ತಿಕ ಮಾಸದಲ್ಲಿ ದೇವರಿಗೆ ನೆಲ್ಲಿಕಾಯಿ ತುಂಬಾ ಶ್ರೇಷ್ಠ ಅಂತ ನಮ್ಮಲ್ಲಿ ನಂಬಿಕೆ ಉಂಟು. ಹಾಗೆ ನಾವು ತುಳಸಿ ಪೂಜೆ ದಿನ ತುಳಸಿಯ ಒಟ್ಟಿಗೆ ನಾವು ನೆಲ್ಲಿಕಾಯಿಯ ಗಿಡವನ್ನು ಸಹ ಇಟ್ಟು ನಾವು ಪೂಜೆ ಮಾಡ್ತೇವೆ. ನಾವು ಚಿಕ್ಕದಿರುವಾಗ ಒಂದೇ ತುಳಸಿ ಕಟ್ಟೆ ಇತ್ತು ನಮ್ಗೆ ಮತ್ತೆ ದೊಡ್ಡಪ್ಪನವರಿಗೆ. ನಾವು ಅದ್ರಲ್ಲಿ ನಾವು ನೆಲ್ಲಿಕಾಯಿಯನ್ನು ನೆಟ್ಟಿದ್ದೇವಲ್ಲ, ನೆಲ್ಲಿಕಾಯಿ ಹುಣಸೆ ಗಿಡ ಎಲ್ಲ. ಯಾರು ಬೇಗ ತೆಗಿತೇವೆ ಅಂತ ರಾತ್ರಿ ನಮ್ಗೆ ತೆಗಿಲಿಕ್ಕೆ ಬಿಡುದಿಲ್ಲ ಪೂಜೆ ಆದ್ರೆ ಸಹ ಅಮ್ಮನವರು, ಅದು ಈಗ ತೆಗಿಬಾರ್ದು, ಬೆಳಿಗ್ಗೆ ಎದ್ದೇ ತೆಗಿಬೇಕು ಅಂತ. ಹಾಗೆ ನಮ್ಗೆ ನಾವು ತೆಗಿತೇವೆ ಅಂತ ನಾವು ಕಾಯ್ದ, ಅವರ ಮನೆಯಲ್ಲಿ ಅವರು ಕಾಯ್ದು ಯಾರು ತೆಗಿತೇವೆ ಅಂತ ಹೇಳಿ. ಅಂದ್ರೆ ನಮ್ಗೆ ಅಷ್ಟು ಇಷ್ಟ ನೆಲ್ಲಿಕಾಯಿ. ಮುಂಚೆ ಈಗಿನ ಮಕ್ಕಳೆಲ್ಲ ಅದಕ್ಕೆಲ್ಲ ಎಂತ ಕೊಟ್ರೆ ಸಹ ಉಂಟಲ್ಲ ತಿನ್ನುದಿಲ್ಲ. ನಾವು ಯಾರು ಬೇಗ ಏಳುದು ಅವತ್ತು ಯಾರಾದ್ರೂ ಒಬ್ರು ಬೇಗ ಏಳುದು. ಆಗ ಕರೆಂಟ್ ಎಲ್ಲ ಇಲ್ಲ, ರಾತ್ರಿ ಎದ್ದು ಕೊಯ್ಯುವ ಅಂತ ಎಲ್ಲ ಹೇಳಿದ್ರೆ ಬೆಳಿಗ್ಗೆ ಬೇಗ ಎದ್ದು ಯಾರಾದ್ರೂ ಒಬ್ರು ಆಮೇಲೆ ಮತ್ತೆ ಹಂಚಿಕೊಳ್ತಿದ್ದೆವು.
ಹೌದು.
ಈಗ ಇಲ್ಲಿ ನೆಲ್ಲಿಕಾಯಿ ಎಲ್ಲ ತುರಿದು ರೆಡಿ ಮಾಡಿಟ್ಟಿದ್ದಾರೆ. ಒಗ್ಗರಣೆಗೆ ಒಂದು ಬಾಣಲೆಯನ್ನು ತಗೊಂಡು ಅದರಲ್ಲಿ ಒಂದು 3-4 ಸ್ಪೂನಷ್ಟು ಕೊಬ್ಬರಿ ಎಣ್ಣೆಯನ್ನು ಹಾಕೊಳ್ತಿದ್ದಾರೆ. ವಿಡಿಯೋ ಗಡಿಬಿಡಿಯಲ್ಲಿ ಸಾಸಿವೆ ಹೇಳಲಿಕ್ಕೆ ಮರ್ತೋಯ್ತು ಅಕ್ಕನಿಗೆ. ಹಾಗೆ ಈಗ ಸಾಸಿವೆ ಮೊದಲಿಗೆ ಒಗ್ಗರಣೆಗೆ ಆಯಿತಾ. 1 ಸ್ಪೂನಷ್ಟು ಸಾಸಿವೆ, 1 ಸ್ಪೂನಷ್ಟು ಉದ್ದಿನಬೇಳೆ, ಸ್ವಲ್ಪ ಕಡಲೆ ಬೀಜ ಹಾಕ್ತಾ ಇದ್ದಾರೆ. ಈಗ ಕಡಲೆ ಬೀಜವನ್ನು ನೀವು ಸಪ್ರೇಟಾಗಿ ಫಸ್ಟಿಗೆ ಸ್ವಲ್ಪ ಫ್ರೈ ಮಾಡಿ ಸಪ್ರೇಟ್ ಮಾಡಿ ಇಟ್ಕೊಳ್ಬೋದು, ಕೊನೆಯಲ್ಲಿ ಬೆರೆಸ್ಬೋದು, ಕ್ರಿಸ್ಪಿಯಾಗಿರುತ್ತೆ. ಇಲ್ಲ ಈ ಒಗ್ಗರಣೆಯಲ್ಲಿ ಕೂಡ ಹಾಕ್ಕೊಳ್ಬೋದು.
ನಾವಾಗ ತೆಗೆದುಕೊಂಡಿದ್ದದ್ದು ಜೀರಿಗೆ, ಮೆಂತೆ, ಕಾಳುಮೆಣಸು ಮತ್ತು ಸ್ವಲ್ಪ ಕರಿಬೇವು ಸೊಪ್ಪನ್ನು ನಾವು ಹೀಗೆ ಡ್ರೈ ರೋಸ್ಟ್ ಮಾಡಿಕೊಳ್ಳೋದು.
ಕರಿಬೇವು.
ಅದು ಪುಡಿಯನ್ನು ನಾವು ಅದಕ್ಕೆ ಮಿಕ್ಸ್ ಮಾಡಬೇಕು. ಅಂದರೆ ತುಂಬ ಇದು ಸಹ ತುಂಬ ಒಳ್ಳೆಯದಾಗ್ತದೆ. ಕೆಲವರು ಹಾಕುವುದಿಲ್ಲ ಇದು, ಅದು ನಾನು ಹೆಚ್ಚಾಗಿ ಹೀಗೆ ಮಾಡೋದು. ಡಯಾಬಿಟೀಸ್ನವರಿಗಂತೂ ನೆಲ್ಲಿಕಾಯಿ ಉಂಟಲ್ಲ, ತುಂಬ ಒಳ್ಳೇದು. ಇದರಲ್ಲಿ ಹಾಕಿದ ಎಲ್ಲ ಐಟಮ್ ಕೂಡ ಒಳ್ಳೆಯದು. ಈಗ ಮೆಂತೆ ಆಗಲಿ, ಜೀರಿಗೆ ಆಗಲಿ, ಕಾಳು ಮೆಣಸು ಮತ್ತು ಕರಿಬೇವು, ಅರಿಶಿನ ಎಲ್ಲ ಕೂಡ ಈ ಡಯಾಬಿಟೀಸ್ ಇದ್ದವರಿಗೆ ತುಂಬ ಒಳ್ಳೇದು. ಬೇರೆಯವರಿಗೆ ಸಹ ಒಳ್ಳೇದೇ. ಯಾವಾಗಲೂ ಒಂದು ಮಾತು ಹೇಳ್ತಾರೆ, ನಾಲಿಗೆಗೆ ಯಾವಾಗಲೂ ನಮಗೆ ಸಿಹಿ ತುಂಬಾ ಒಳ್ಳೇದಾಗ್ತದೆ. ಆದ್ರೆ ನಮ್ಮ ಒಳಗಿದ್ದ ಲಿವರಿಗೆ ಉಂಟಲ್ಲ, ಯಾವಾಗಲೂ ಒಗರು ಪದಾರ್ಥಗಳು ತುಂಬಾ ಖುಷಿ ಕೊಡ್ತದಂತೆ. ನಾವು ಎಷ್ಟು ಒಗರು ಪದಾರ್ಥ ತಿಂತೇವೆ, ಆಗ ನಮ್ಗೆ ಅಲ್ಲಿ ಒಳಗಿದ್ದ ಲಿವರ್ಗೆ ಭಾರಿ ಒಂದು ಖುಷಿ ಆಗ್ತದಂತೆ.
ಇವಾಗ ಈ ಡ್ರೈ ರೋಸ್ಟ್ ಮಾಡಿರುವಂಥದ್ದು ಈ ಕುಟ್ಟಾಣಿಯಲ್ಲಿ ಹಾಕಿ ಪೌಡರ್ ಮಾಡ್ಕೊಳ್ಬೇಕು. ಸ್ವಲ್ಪ ಕ್ರಷ್ ಪೌಡರ್ ಅಲ್ಲ, ಪೌಡರ್ ಅಂದರೆ
ಹೌದು, ತರಿ ತರಿಯಾಗಿ ಒಂದು ಪುಡಿ ಮಾಡಿದ್ರೆ ಆಯ್ತು, ಅದು ಪುಡಿ ಆಗ್ತದೆ.
ಅಂದರೆ ಹೀಟ್ ಮಾಡಿರ್ತೇವಲ್ಲ. ನೆಲ್ಕಡಲೆ ಎಲ್ಲ ಒಳ್ಳೆ ಈಗ ಫ್ರೈ ಆಗಿದೆ.
ಈಗ ಅದಕ್ಕೆ ಕಾಯಿ ಮೆಣಸು ಮೂರು ಕಾಯಿ ಮೆಣಸು ಸಾಕಾಗ್ತದೆ. ನಾನು ಒಂದು ಪಾವಿದನ್ನ ಅಲ್ಲ, ಅಂದ್ರೆ ನಾವು ಸ್ವಲ್ಪ ಕಾಳು ಮೆಣಸು ಕೂಡ ಹಾಕ್ತೇವಲ್ಲ ಮಕ್ಕಳಿಗೆ ಖಾರ ಬೇಕಾದ್ರೆ ಹಾಕೊಳ್ಬೋದು.
ಹಾಂ ಹೌದು, ಖಾರ ಆಗ್ತದೆ. ಜಾಸ್ತಿ ಹಾಕೊಳ್ಬೋದು ಹಾಗೆ.
ಹೌದು.
ಸಣ್ಣದಾಗಿ ಚಾಪ್ ಮಾಡಿರುವಂಥ ಶುಂಠಿ,
ಹಾ, ಶುಂಠಿ,
ಕರಿಬೇವು
ಕರಿಬೇವು,
ಎಲ್ಲ
ಆಮೇಲೆ ಅರಿಶಿನ.
ಘಮ ಘಮ ಪರಿಮಳ ಬರ್ತಾ ಉಂಟದು ನೋಡಿ. ಜೀರಿಗೆ, ಕಾಳು ಮೆಣಸು, ಮೆಂತೆ ಹೇಳಲೇಬೇಕಂತಿಲ್ಲ.
ಈಗ ತೆಂಗಿನಕಾಯಿ ತುರಿ.
ಈಗ ತೆಂಗಿನಕಾಯಿಯ ತುರಿ.
ಈಗ ಇದರಲ್ಲಿ
ಇದಕ್ಕೆ ತುಪ್ಪ ಹಾಕ್ಬೋದಾ?
ತುಪ್ಪ ಹಾಕ್ಬೋದು, ಆದ್ರೆ ಚಿತ್ರಾನ್ನಕ್ಕೆ ಯಾವಾಗಲೂ ಎಣ್ಣೆಯೇ ತೆಂಗಿನ ಎಣ್ಣೆ ಒಳ್ಳೇದಾಗುದು.
ತೆಂಗಿನ ಎಣ್ಣೆ ಒಳ್ಳೇದಾಗೋದು.
ಈಗ ಹಾ
ಪೌಡರ್ ಸಾಲ್ಟ್, ಪ್ಯೂರ್ ಆದ ಪೌಡರ್ ಸಾಲ್ಟ್, ಪಿಂಕ್ ಸಾಲ್ಟ್.
ಎಂತ ಹೇಳ್ತಾರೆ ಇದಕ್ಕೆ, ಸೈಂಧವ ಲವಣ.
ಎಲ್ಲ ಹಾಕಿ ಆಯ್ತು, ಅದನ್ನು ನಾವು ಫ್ರೈ ಮಾಡಿ ಕೂಡ ಆಯ್ತು.
ಹ್ಮ್.
ಈಗ ಲಾಸ್ಟಿಗೆ ಉಳಿದ ನೆಲ್ಲಿಕಾಯಿ ತುರಿದಿಟ್ಟದ್ದು, ಕೊತ್ತಂಬರಿ ಸೊಪ್ಪು, ಆಮೇಲೆ ಒಂದು ನಿಂಬೆ ಹಣ್ಣಿಂದು ರಸ.
ಹ್ಮ್. ಹ್ಮ್. ರಸ.
ಇದು ಯಾವಾಗ್ಲೂ ಅಂದ್ರೆ ಅನ್ನ ಬಿಸಿ ಇದ್ರೆ ಗ್ಯಾಸ್ ಆಫ್ ಮಾಡಿಯೇ ಇದನ್ನೆಲ್ಲ ಮಿಕ್ಸ್ ಮಾಡ್ಬೋದು. ಅಂದ್ರೆ ಇದು ಸ್ವಲ್ಪ ಹುಳಿ ಬಿಟ್ಟು ಕೊಡ್ತದೆ.
ಹೌದು.
ಯಾವತ್ತೂ ಸಹ ನಾವು ಲಿಂಬೆ ಹಣ್ಣು ಅಥವಾ ಯಾವ್ದಾದ್ರು ಹಾಕ್ಲಿಕ್ಕಿದ್ರೆ ಗ್ಯಾಸ್ ಆಫ್ ಮಾಡಿ ಮತ್ತೆ ಮಿಕ್ಸ್ ಮಾಡಿದ್ರೆ ಒಳ್ಳೇದಂತ ಹೇಳ್ತಾರೆ. ಆದ್ರೆ ಅನ್ನ ನೀವು ತುಂಬಾ ಬೇಗನೆ ಮಾಡಿಟ್ರೆ ಉಂಟಲ್ಲ, ಇದು ಎಲ್ಲ ಲಾಸ್ಟಿಗೆ ಹಾಕಿ ಬೇಗ ಕೂಡ್ಲೆ ಅನ್ನವನ್ನು ಹಾಕಿ ಮಿಕ್ಸ್ ಮಾಡ್ಬೋದು.
ಹ್ಮ್. ಹ್ಮ್. ಹ್ಮ್.
ಈಗ ನಮ್ಮ ಅನ್ನ ಯಾವ ಆರಿದೆ, ಅದಕ್ಕೆ ನಾನು ಎಂತ ಮಾಡ್ತೇನೆ, ಗ್ಯಾಸ್ ತುಂಬಾ ಸಿಮ್ಮಲ್ಲಿ ಇಟ್ಟಿದ್ದೇನೆ.
ಹ್ಮ್. ಹ್ಮ್. ಹೌದು.
ಇದು
ನೆಲ್ಲಿಕಾಯ್ದು ತುರಿ.
ಸ್ವಲ್ಪ ಒಗರು ಆಗ್ತದೆ ಅಂತ ಹೇಳಿ ಒಂದು ಹುಳಿ ಬರ್ಲಿಕ್ಕೆ ಒಂದೇ ಒಂದು ಲಿಂಬೆ ಹಣ್ಣಿಂದು ರಸ, ಕೊತ್ತಂಬರಿ ಸೊಪ್ಪು, ಇದಿಷ್ಟು ಹಾಕಿ
ರಸ. ಹ್ಮ್. ಕೊತ್ತಂಬರಿ ಸೊಪ್ಪು.
ಕೊತ್ತಂಬರಿ.
ಫ್ರೆಂಡ್ಸ್, ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡಿದ ಮೇಲೆ ಕೊನೆಯಲ್ಲಿ ನಾವು ಮಾಡಿಟ್ಟಿರುವಂಥ ಉದುರುದುರಾದ ಅನ್ನ ಇದೆಯಲ್ವ, ಕಂಪ್ಲೀಟಾಗಿ ತಣ್ಣದ್ದು, ಇದರಲ್ಲೇ ಹಾಕಿ ಸ್ವಲ್ಪ ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಅನ್ನವನ್ನು ಹಾಕುವಂಥದ್ದು, ಒಂದು ಪಾವಿದ್ದು ಅನ್ನ ಇದು. ತುಂಬ ಉದುರುದುರಾಗಿ ಬಂದಿದೆ. ಅಂದರೆ ಅನ್ನ ಕಂಪ್ಲೀಟ್ ತಣ್ಣ ಮೇಲೆ ನಾವು ಚಿತ್ರಾನ್ನ ಮಾಡ್ಕೊಳ್ಬೇಕು ಯಾವಾಗಲೂ, ಆಗ ಉದುರುದುರಾಗಿರ್ತದೆ. ಎಲ್ಲ ಬಿಸಿ ಬಿಸಿ ಅನ್ನ ಹಾಗೆ ನಾವು ಒಗ್ಗರಣೆಯಲ್ಲಿ ಮಿಕ್ಸ್ ಮಾಡ್ಕೊಂಡು ಎಲ್ಲ ಮುದ್ದೆ ಮುದ್ದೆ ಆಗಿಬಿಡ್ತದೆ. ನೆಲಗಡಲೆ ಬೇಕಾದರೆ ಲಾಸ್ಟಿಗೆ ನೀವು ಸಪ್ರೇಟಾಗಿ ಫ್ರೈ ಮಾಡಿ ಹಾಕಿದರೂ ಕ್ರಿಸ್ಪಿ ಆಗಿರ್ತದೆ. ಟೈಮ್ ಇಲ್ಲ ಅಂದರೆ ಈ ರೀತಿ ಎಲ್ಲ ಮಾಡಿಕೊಂಡು ಸಹ ಹಾಕ್ಬೋದು.
ನನ್ನ ಫೇವ್ರೇಟ್ ತಿಂಡಿ ಆಯ್ತಾ.
ಹ್ಮ್. ಹ್ಮ್.
ನಾನು ಸುಲಭ ಸಹ ಮಾಡ್ಲಿಕ್ಕೆ. ನಂಗೆ ನೆಲ್ಲಿಕಾಯಿ ಅಂದ್ರೆ ಚಿಕ್ಕಂದಿನಿಂದ ಅದು ತುಂಬಾ ಇಷ್ಟ.
ಹ್ಮ್.
ಈಗ ಸಹ ಹಾಗೆ ನನ್ನ ಮಗ ತಿನ್ನುದಿಲ್ಲ ನೆಲ್ಲಿಕಾಯಿ, ಹೀಗೆ ಬಾಯಿಗೆ ಕೊಟ್ರೆ. ನಾನು ಹೀಗೆ ತಿಂತಾ ಇರ್ತೇನೆ, ನೆಲ್ಲಿಕಾಯಿ ಜಗಿತಾ ಇರ್ತೇನೆ, ನಂಗೆ ಭಾರಿ ಇಷ್ಟ. ನಾನು ಒಬ್ರು ಇವ್ರು ಸ್ವಾಮಿಗಳು ಹೇಳ್ತಿದ್ರು, ಕೆಲವೊಮ್ಮೆ ಏಕಾದಶಿ ದಿನ ನಾವು ಅಂದ್ರೆ ಹೆಚ್ಚಾಗಿ ನಾವು ಇದ್ರ ಬಗ್ಗೆ ಎಲ್ಲ ಕೆಲವರು ನಮ್ಮ ಹತ್ರ ಅಧರ್ಮದ ಬಗ್ಗೆ ಅಥವಾ ಬೇರೆ ಯಾವುದಾದ್ರೂ ವಿಷಯ ಬೇಡದಿದ್ದದ್ದು ವಿಷಯ ಎಲ್ಲ ನಮ್ಮ ಹತ್ರ ಮಾತಾಡ್ತಾರಲ್ವಾ, ಏಕಾದಶಿ ಉಪವಾಸ ವ್ರತ ಇದ್ದವರು.
ಹ್ಮ್. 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 ಹ್ಮ್.
ಆಗ ಮರುದಿನ ಏಕಾದಶಿ ದಿನ ಪಾರಣೆ ಮುಗ್ದ ಮೇಲೆ ಒಂದೇ ತುಳಸಿ ಎಲೆಯನ್ನು ನುಂಗ್ಬೇಕು ಅಥವಾ ನೆಲ್ಲಿಕಾಯಿಯನ್ನು ಬಾಯಲ್ಲಿ ಇಟ್ಟು ಜಗಿದ್ರೆ ಆ ದೋಷ ಹೋಗ್ತದೆ ಅಂತ ನಾನು ಹೀಗೆ ಹೇಳುದೊಬ್ರು ಕೇಳಿದ್ದೇನೆ.
ಹ್ಮ್. ಹ್ಮ್.
ಅಂದ್ರೆ ನೆಲ್ಲಿಕಾಯಿಗೆ ಅಷ್ಟು ಮಹತ್ವ ಉಂಟು.
ಹ್ಮ್.
ಕೆಲವರು ಇಂಗು ಬೇಕಾದ್ರೆ ಹಾಕ್ಬೋದು, ನಾನು ಇಂಗು ಎಲ್ಲ ಹಾಕುದಿಲ್ಲ ಇದು.
ಫ್ರೆಂಡ್ಸ್, ಈಗ ಇಲ್ಲಿ ಸಖತ್ ಟೇಸ್ಟಿಯಾದ, ಆರೋಗ್ಯಕರವಾದ ಹಾಗೆ ರುಚಿಕರವಾದಂಥ ಅತ್ಯದ್ಭುತವಾದಂಥ ಸ್ವರ್ಗ ಸ್ವರ್ಗ ಅನ್ನೋ ಹೇಳೋ ರೀತಿಯಲ್ಲಿ ರೆಡಿಯಾಗಿದೆ ನೆಲ್ಲಿಕಾಯಿಯ ಚಿತ್ರಾನ್ನ. ನಿಮಗೆ ಈ ವಿಡಿಯೋ ಖಂಡಿತ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಕೊಡಿ, ಹಾಗೆ ಈ ವಿಡಿಯೋ ಲಿಂಕ್ಗಳನ್ನು ನಿಮ್ಮ ಫ್ರೆಂಡ್ಸ್ ರಿಲೇಟಿವ್ಸ್ ಜೊತೆ ಎಲ್ಲ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ತುಂಬಾ ಸೂಪರ್ ಆದಂಥ ಸಖತ್ ಟೇಸ್ಟಿಯಾಗಿದೆ. ನಾನು ಖಂಡಿತ ಈ ರೆಸಿಪಿಯನ್ನು ಹೀಗೆ ಮಾಡ್ತೇನೆ. ನಾನು ಆ್ಯಕ್ಚುಲಿ ಇಂಗಿನ ಪುಡಿ ಎಲ್ಲ ಹಾಕ್ತಿದ್ದೆ, ಬಟ್ ಇದು ಸೂಪರ್ ಆಗಿದೆ ಆಯಿತಾ.
ಚಿತ್ರಾನ್ನ ಅಂದರೆ ಸ್ವರ್ಗ ಸ್ವರ್ಗ ಅಂತ ಹೇಳ್ಬೋದು. ತುಂಬಾನೇ ಸೂಪರ್ ಆದಂಥ ಚಿತ್ರಾನ್ನ. ನಿಜವಾಗ್ಲೂ ನೆಲ್ಲಿಕಾಯಿ ಚಿತ್ರಾನ್ನ ನಾನು ತಿಂದಿದ್ದೇನೆ ತುಂಬ ಸಲ, ಆದರೆ ಇವರು ಮೆಥಡ್ ಮಾಡುವಂಥದ್ದು ತುಂಬ ಡಿಫ್ರೆಂಟ್ ಆಗಿದೆ. ನಾನು ಮಾಡ್ತೇನೆ, ಇಂಗನ್ನು ಹಾಕಿ ಮಾಡ್ತೇನೆ. ನೀವು ಮೆಂತೆಯನ್ನು ಹಾಕಿದ್ದೀರಲ್ಲ, ಒಳ್ಳೆ ಟೇಸ್ಟ್, ಪರಿಮಳ ಕೂಡ ತುಂಬ.
ಮೆಂತೆ, ಜೀರಿಗೆ.
ನಾನು ಸಾಸಿವೆ, ಉದ್ದಿನ ಬೇಳೆ ಮತ್ತೆ ಇಂಗಿನ ಪುಡಿಯನ್ನು ಹಾಕೋದು.
ಇನ್ನೊಮ್ಮೆ ಹೀಗೆ ಮಾಡಿ.
ಹೌದು, ಹೀಗೆ ಮಾಡ್ತೇನೆ. ತುಂಬ ಚೆನ್ನಾಗಿದೆ ಇದು ಟೇಸ್ಟ್. ಅಮ್ಮ ಯಾವಾಗಲೂ ಹಾಡಾಡ್ತಾ ಇರ್ತಾರೆ ನನ್ನ ವಿಡಿಯೋಸಲ್ಲಿ, ತುಂಬ ಹಾಡಾಡ್ತಾರೆ ಅಮ್ಮ. ನೀವೇನಾದ್ರೂ ಹಾಡೆಂತಾದ್ರೂ ಹಾಡೋದಾದ್ರೆ ಒಂದು ಹಾಡ್ಬೋದು.
ನಮಗೆ ಅಮ್ಮನಷ್ಟು ಒಳ್ಳೆ ವಾಯ್ಸ್ ಇಲ್ಲ, ಒಂದೆರಡು ಲೈನ್ ಹಾಡ್ತೇನೆ ಬೇಕಾದ್ರೆ.
ಹಾ, ಹಾಡಿ.
ಕರುಣಾಳು ಬಾ ಬೆಳಕೆ ಮಸುಕಿದಿ ಮಬ್ಬಿನಲಿ, ಕೈ ಹಿಡಿದು ನಡೆಸೆನ್ನನು. ಇರುಳು ಕತ್ತಲೆಯ ಗವಿ ಮನೆ ದೂರ ಕನಿಕರಿಸಿ, ಇರುಳು ಕತ್ತಲೆಯ ಗವಿ ಮನೆ ದೂರ ಕನಿಕರಿಸಿ, ಕೈ ಹಿಡಿದು ನಡೆಸೆನ್ನನು. ಇರಿಸು ಬಲು ದೂರ ನೋಟವನು ಕೇಳನೊಡನೆ ಸಾಕು ನನಗೊಂದು ಹೆಜ್ಜೆ. ಬಲು ದೂರ ನೋಟವನು ಕೇಳಲೊಡನೆ ಸಾಕು ನನಗೊಂದು ಹೆಜ್ಜೆ. ಮುನ್ನ ಇಂತಿರದಾದೆ ನಿನ್ನ ಬೇಡದೆ ಹೋದೆ, ಕೈ ಹಿಡಿದು ನಡೆಸೆನ್ನನು. ಇರುಳು ಕತ್ತಲೆಯ ಗವಿ ಮನೆ ದೂರ ಕನಿಕರಿಸಿ, ಇರುಳು ಕತ್ತಲೆಯ ಗವಿ ಮನೆ ದೂರ ಕನಿಕರಿಸಿ, ಕೈ ಹಿಡಿದು ನಡೆಸೆನ್ನನು, ಕೈ ಹಿಡಿದು ನಡೆಸೆನ್ನನು, ನಡೆಸೆನ್ನನು.
ಒಳ್ಳೆ ಅರ್ಥಪೂರ್ಣವಾದ ಹಾಡನ್ನ ಹಾಡಿದ್ದಾರೆ, ತುಂಬಾ ಖುಷಿ ಆಯ್ತು. ಹಾಗೆ ತುಂಬಾನೇ ಸೂಪರ್ ಆಗಿ ಕೂಡ ಹಾಡಿದ್ರಿ. ನಮ್ಗೆ ಇಷ್ಟು ಒಳ್ಳೆ ನೀವು ರೆಸಿಪಿಯನ್ನ ಮಾಡಿಕೊಟ್ಟಿದ್ದೀರಿ, ಒಂದು ಒಳ್ಳೆಯ ಅರ್ಥಪೂರ್ಣವಾದ ಹಾಡನ್ನು ಕೂಡ ನಮ್ಮ ಜೊತೆ ಹಾಡಿದ್ದೀರಿ ಇವತ್ತು. ನಿಮ್ಗೆ Kinis Vasari YouTube channel ಇಂದ ತುಂಬ ಹೃದಯದ ಧನ್ಯವಾದಗಳು. Friends, Parna herbal hair oil ನಾನು ಇದರ ಬಗ್ಗೆ ತುಂಬ ಸಲ ನಿಮಗೆ ಮಾಹಿತಿಯನ್ನು ಕೊಟ್ಟಿದ್ದೇನೆ. ಅದೇ ರೀತಿ ಇಲ್ಲಿ ಇವಾಗ ನೋಡಿ, ಫಸ್ಟ್ ಬಂದ್ಬಿಟ್ಟು ಇಲ್ಲಿ ಬಾಣಂತಿ ಎಣ್ಣೆ ಇದೆ. ಅದೇ ರೀತಿ ಪೇನ್ ರಿಲೀಫ್ ಆಯಿಲ್ ಅಂತ ಇದೆ, Parna pain relief oil herbal. Friends, ಈಗ ಡೆಲಿವರಿ ಆದಮೇಲೆ ಕೆಲವರಿಗಿರುತ್ತೆ, ಅಂದರೆ ಪ್ರೆಗ್ನೆನ್ಸಿ ಟೈಮಲ್ಲೇ ಒಂದು 7 ಮಂತ್ಸ್ ಇರಬೇಕಾದ್ರೇ ರೆಡಿ ಮಾಡಬೇಕಾಗುತ್ತೆ. ಈಗ ಬಾಣಂತಿ ಎಣ್ಣೆ ಎಲ್ಲಿ ಸಿಗುತ್ತೆ, ಬಾಣಂತಿಗೆ lehya ಎಲ್ಲಿ ಸಿಗುತ್ತೆ ಅದೆಲ್ಲ ಅಂತೇಳಿ. ಹಾಗೆ ನಾನು ಇದರಲ್ಲಿ ಕಾಂಟ್ಯಾಕ್ಟ್ ನಂಬರ್ ಮೆನ್ಷನ್ ಮಾಡಿರ್ತೇನೆ, ನೀವು ಇವ್ರ ಹತ್ರ ಕಾಂಟ್ಯಾಕ್ಟ್ ಮಾಡಿ ನಿಮ್ಮ ಅಡ್ರೆಸ್ ಎಲ್ಲ ಕೊಟ್ಟರೆ ಕಳಿಸಿಕೊಡ್ತಾರೆ. ಫುಲ್ ಬಾಣಂತಿ ಕಿಟ್ಟೆ ನಾವು ರೆಡಿ ಮಾಡಿ ಕೊಡ್ತೇವೆ ನಿಮಗೆ ಬೇಕಂದರೆ. ನೋಡಿ, ಈಗ ಬಾಣಂತಿಯ lehya ಇದೆ ಇಲ್ಲಿ, ನಾವು ಕೊಂಕಣಿನಲ್ಲಿ ಹೇಳ್ತೇವೆ ಕಡೆತೈಲ್ ಅಂತ.
ನಮ್ಮ ಅಜ್ಜಿಯಂದಿರ ಕಾಲದಿಂದಲೂ ಸಾಧಾರಣ ಮಾಡ್ಕೊಂಡು ಬಂದಂಥ ಎಣ್ಣೆ. ನಮ್ಮ ಅಪ್ಪ ಅಮ್ಮ ಎಲ್ಲ ಸೇರಿದ ಎಣ್ಣೆಯನ್ನು ಮಾಡ್ತಾರೆ. ಹಾಗೆ ಬಾಣಂತಿ ಎಣ್ಣೆ ಇದೆ. ಈ ಬಾಣಂತಿ ಎಣ್ಣೆಯಲ್ಲಿ ನೀವು ಗಮನಿಸಿರ್ಬೋದು, 40 ಬಗೆಯ ಇಂಗ್ರೀಡಿಯೆಂಟ್ಸ್, ಅಂದರೆ ಆಯುರ್ವೇದಿಕ್ ಗಿಡಮೂಲಿಕೆಗಳಿರ್ಬೋದು, ಅದೇ ರೀತಿ ಎಲ್ಲ ಸಾಧಾರಣ ಒಂದು ಆರ್ಗ್ಯಾನಿಕ್ 100% ನ್ಯಾಚುರಲ್ ಐಟಮ್ಸ್ ಎಲ್ಲವನ್ನ ಬಳಸಿ ಮಾಡುವಂಥ ಒಂದು ಬಾಣಂತಿ ಎಣ್ಣೆ, ಕಡೆ ತೈಲ ಅಂತ ಹೇಳ್ತೇವೆ. ಹಾಗೆ ನಮ್ಮದೇ ಬೇಬಿ ಮಸಾಜ್ ಆಯಿಲ್ ಇದೆ, ಅಶ್ವಗಂಧ ಇದೆಲ್ಲ ಹಾಕಿ ಮಾಡುವಂಥ ಕೆಂಪು ಬೇರಿನ ಎಣ್ಣೆ ಇದು ಬೇಬಿ ಮಸಾಜ್ ಆಯಿಲ್. ಇದೆಲ್ಲ ಇನ್ನು ಆನ್ಲೈನಲ್ಲಿ ಹಾಕ್ಬೇಕಷ್ಟೇ. ನಿಮಗೆ ಪರ್ಣ herbal hair oil ಆದರೆ ಈಗ ತುಂಬ ಮಂದಿಗೆ ಗೊತ್ತು, ಅಮೆಝಾನ್, ಮೀಶೋ, ಜಿಯೋ ಮಾರ್ಟಲ್ಲಿ ಸಿಗುತ್ತೆ. ಅದೇ ರೀತಿ ಬೇಬಿ ಫುಡ್ ಕೂಡ ಇದೆ ನೋಡಿ, ಇದು ಬೇಬಿ ಫುಡ್. ಇದರಲ್ಲಿ ಇಂಗ್ರೀಡಿಯೆಂಟ್ಸ್ ಎಲ್ಲ ಏನೆಲ್ಲ ಹಾಕ್ತಾರೆ ಎಲ್ಲ ಇದೆ. Millet, rice, poha, moong dal, banana, walnut, pista ಎಲ್ಲವನ್ನ ಹಾಕಿ ಮಾಡುವಂಥದ್ದು, ಬಾದಾಮ್ ಎಲ್ಲ. ಇದು ಬೇಬಿ ಫುಡ್ಡನ್ನು ತಗೊಂಡುಂಟಲ್ವ, ತುಂಬ ಮಂದಿ ರಿವ್ಯೂಸ್ ಏನು ಕೊಡ್ತಾರಂದರೆ, ಒಮ್ಮೆ ಈ ಫುಡ್ಡನ್ನು ಮಗುವಿಗೆ ಅಭ್ಯಾಸ ಮಾಡಿಸಿದರೆ ಅದು ಮಗು ಬೇರೆ ಫುಡ್ ತಿನ್ನಲಿಕ್ಕೆ ಕೇಳೋದಿಲ್ಲ ಅಂತೆ. ಅಂದರೆ ತಾಯಿಯ ಎದೆ ಹಾಲು 6 ತಿಂಗಳ ತನಕ ಮಗುವಿಗೆ ಕೊಡಲೇಬೇಕು, ಅದು ಅಮೃತ ಅಂತ ಹೇಳ್ತಾರೆ. ಅದರ ನಂತರ 6 ತಿಂಗಳ ನಂತರ ಈ ಬೇಬಿ ಫುಡ್ಗಳನ್ನು ಯೂಸ್ ಮಾಡುವಂಥದ್ದು. ಹಾಗೆ ಅರ್ಧ ಸ್ಪೂನು ಹಾಗೆ ಅಭ್ಯಾಸ ಮಾಡಿ ಮಾಡಿ ಈಗ ತುಂಬ ಮಂದಿ ಎಲ್ಲಿಗೆ ದುಬೈಗೆಲ್ಲ ಕೂಡ ಅವರು ಕಳಿಸಿಕೊಟ್ಟಿದ್ದಾರೆ. ಮಂಗಳೂರಿನವರಿಗೆ ಯಾರಿಗಾದರೂ ಇದು ಫುಡ್ ಎಲ್ಲ ಬೇಕಂತಿದ್ರೆ ನೀವು ಕಾರ್ ಸ್ಟ್ರೀಟಲ್ಲಿರೋ ವೆಂಕಟರಮಣ ದೇವಸ್ಥಾನ, ಇಲ್ಲಿ ಮಂಗಳೂರಲ್ಲಿ ಕಾರ್ ಸ್ಟ್ರೀಟಲ್ಲಿರುವಂಥ ರಾಮದಾಸ್ ಗಣಪಯ್ಯ ಆಯುರ್ವೇದಿಕ್ ಮೆಡಿಕಲ್ ಇದೆಯಲ್ವಾ, ಅಲ್ಲಿ ಸಿಗುತ್ತೆ ಇದು. ಹಾಗೆ ಇವ್ರದ್ದೇ ಕಿಣಿಸ್ kashaya powder ಕೂಡ ಇದೆ ನೋಡಿ. ಇದು ಕೂಡ ಇಲ್ಲಿ ಗಣಪಯ್ಯ ಮೆಡಿಕಲಲ್ಲಿ ಕಾರ್ ಸ್ಟ್ರೀಟ್ ಮಂಗಳೂರಲ್ಲಿ ಸಿಗುತ್ತೆ ನಿಮಗೆ. ಅಶ್ವಗಂಧ ಇದನ್ನೆಲ್ಲ ಹಾಕಿ ಮಾಡಿರುವಂಥ ಕಷಾಯ ಪುಡಿ, ಜ್ಯೇಷ್ಠ ಮಧು ಇದನ್ನೆಲ್ಲ ಹಾಕಿ ತುಂಬ ಇಂಗ್ರೀಡಿಯೆಂಟ್ಸ್ ಇದೆ ಇದರಲ್ಲಿ. ಹಾಗೆ ಮಾಡಿರುವಂಥ kashaya powder ಇದು ಬಾಣಂತಿಯರಿಗೆ ಕೂಡ, ಅಂದರೆ ನಾವು ಫಲಾದ್ಯದ ಜೊತೆ ಒಂದು ದಿನ ಫಲಾದ್ಯ, ಒಂದು ದಿನ ನಾವು ಕಷಾಯ ಮಾಡಿ. ಹಾಗೆ kashaya powder ಕೂಡ ಇದೆ, ನಿಮಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ನಾನು ಡೀಟೇಲ್ಸ್ ಹಾಕ್ತೇನೆ, ಡಿಸ್ಕ್ರಿಪ್ಷನಲ್ಲೂ ಹಾಕ್ತೇನೆ. ಬಾಣಂತಿ lehya, ಬಾಣಂತಿ lehya ನೋಡಿ ಈ ರೀತಿ ಇರುತ್ತೆ ಬಾಣಂತಿಯ lehya. ಇದಕ್ಕೆ ಕೂಡ ತುಂಬಾ ಆರ್ಗ್ಯಾನಿಕ್, ಎಲ್ಲ 100% ನ್ಯಾಚುರಲ್, ಯಾವುದೇ ಕೆಮಿಕಲ್ಸ್ ಬಳಸದೆ. ನನ್ನ ಅಮ್ಮ ನೀವು ವಿಡಿಯೋಸಲ್ಲಿ ನೋಡಿರ್ಬೋದು, ಅಪ್ಪ ಮತ್ತು ಅಮ್ಮ ಅವರೇ ಎಲ್ಲ ಸೇರಿ ಮಾಡಿರುವಂಥ ಇದೆಲ್ಲ ಪ್ರಾಡಕ್ಟ್ಸ್. ಹಾಗೆ ತುಪ್ಪ ಎಲ್ಲ ಹಾಕಿಬಿಟ್ಟು ಮಾಡಿರುವಂಥ ಈ ಬಾಣಂತಿ lehya ಕೂಡ, ರಂದೋ ಅಂತ ನಮ್ಮ ಈ ಜೀಸ್ವಿಲ್ ಕೊಂಕಣಿಯಲ್ಲಿ ನಾವು ಹೇಳ್ತೇವೆ. ಹಾಗೆ ಇದು ಕೂಡ ನಿಮಗೆ ಬೇಕಾದರೆ ಆರ್ಡರ್ ಮಾಡ್ಬೋದು, ಆಯಿತಾ? ಎಲ್ಲ ಹೋಮ್ ಮೇಡ್ ಪ್ರಾಡಕ್ಟ್ಸ್, ಯಾವುದೇ ಒಂದು ಕೆಮಿಕಲ್ಸನ್ನು ಬಳಸದೆ 100% ನ್ಯಾಚುರಲ್, ನೈಸರ್ಗಿಕವಾಗಿ ಅತ್ಯುತ್ತಮ ಒಂದು ಶುಚಿತ್ವವನ್ನು ಕಾಪಾಡಿಕೊಂಡು ಮಾಡುವಂಥ ಒಂದು ಎಲ್ಲ ಹೋಮ್ ಪ್ರಾಡಕ್ಟ್ಸ್. ಹಾಗೆ ವೀಕ್ಷಕರೇ, ನೀವು ಖಂಡಿತ ಈ ವಿಡಿಯೋನ ನೋಡ್ತಾ ಇದ್ರೆ ಒಂದು ಲೈಕ್ ಕೊಡಿ. ಹಾಗೆ ಎಲ್ಲ ವಿಡಿಯೋಸ್ ಲಿಂಕ್ಗಳನ್ನು ನಿಮ್ಮ ಫ್ರೆಂಡ್ಸ್, ರಿಲೇಟಿವ್ ಜೊತೆ ಎಲ್ಲ ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋವನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ನಿಮಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. ಎಲ್ಲರ ಪ್ರೀತಿ ಆಶೀರ್ವಾದ ಸದಾ ಹೀಗೆ ಇರಲಿ ಅಂತ ಹೇಳಿ ಕೇಳ್ಕೊಳ್ತೇನೆ. Thank you.